ಇವ್ರು ಚಿಕ್ಕ ವಯಸ್ಸಲ್ಲೇ ಪೊಲೀಸ್ ಸ್ಟೇಷನ್ ಹತ್ತವ್ರೆ, ನಾನು ಇವಾಗ ಹತ್ತಾ ಇದೀನಿ ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್ ಎಲ್ಲ ಹತ್ತಿಲ್ಲ, ಬಟ್ ಅವತ್ತಿನ ಸಿಕ್ತೆ.
ಕಳ್ದೋಗಿರೋ ಮಗು ಪೊಲೀಸ್ ಸ್ಟೇಷನ್ ಸಿಕ್ಕಿರೋದು ಇದು. ಪ್ರೋ ಆಕ್ಟಿವ್ ಕಿಡ್ ಇವನು, ಅವಾಗ್ಲೇ ಸಖತ್ತಾಗಿ ಮಾತಾಡ್ತಿದ್ದ, ಅವಾಗ್ಲೇ ಇಷ್ಟೆಲ್ಲ ಮಾತಾಡ್ತಿದ್ದ ಅಂತ ನಮ್ ಬಾಸ್ ಮುಂದೆ ನಮ್ಮ ಅಪ್ಪನ ಮುಂದೆ ಡಾನ್ಸ್ ಆಡಿದ್ದು.
ಹಾಯಿಡಿ ಹಾಯಿಡಿ ಎಲ್ಲರ ಮನಸ್ಸನ್ನು ಗೆದ್ದವಳು.
ಏನ್ ಸರ್ ಈ ತರ ಪ್ರಶ್ನೆ ಕೇಳ್ತೀರಾ? ನಾವು
ಹೋಗು ಆಚೆಗೆ, ಏನಾದ್ರೂ ಮಾಡು, ಮನೆಯಲ್ಲೇ ಇರ್ಬೇಡ ಅಂತ.
ತಲೆ ಕೆಡ್ಸ್ಕೊಂಬಿಡಿ, ನಮ್ಮನೆ ಇದೆ, ನೀವು ನಮ್ಮನೆಗ್ ಬನ್ನಿ, ಆರಾಮಾಗಿರ್ಬೋದು.
ಚಿಕ್ಕೋಳಿದ್ದಾಗ ಮೈಸೂರು ಝೂ ಅಲ್ಲಿ ಒಂದ್ಸಲ ಮಿಸ್ ಆಗ್ಬಿಟ್ಟಿದ್ದೆ.
ಥೋತೇರಿಕೆ
ನೀವು ನನ್ನ ಯಾವಾಗ್ಲೂ ಹೀಗೆ ಇಷ್ಟ ಪಡ್ತಾ ಇರಿ,
ಅದು ಪಿಕ್ಸು. ನೀವು
ನಂದಿನ್ನೂ ಏನು ಗ್ಯಾರಂಟಿ ಇಲ್ಲ.
ಆ
ರೆಡಿ, ಯಾರಿಂದ ಶುರು ಮಾಡಲಿ? ರಕ್ಷಕ್.
ಈಗ ರಕ್ಷಕ್, ಅವಾಗೆ ನಾನ್ ಫಸ್ಟ್,
ಹುಡುಗಿ ಫಸ್ಟ್,
ಯಾವ
ಅವಾಗೆ ನಾನ್ ಫಸ್ಟ್, ಈಗ ಇವನು ಇವನು.
ಯಾವಾಗ್ಲೂ ಹುಡುಗಿರೇ.
ಸರಿ, ಒಟ್ನಲ್ಲಿ ಕೇಳ್ತೀನಿ, ಯಾರಾದ್ರೂ ಫಸ್ಟ್ ಹೇಳಿ.
ಹಾ,
ಹಾ
ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ ಅಂದ್ರೆ ಯಾವುದು?
ನಾನು ಚಿಕ್ಕೋಳಿದ್ದಾಗ ಮೈಸೂರು ಝೂ ಅಲ್ಲಿ ಒಂದ್ಸಲ ಮಿಸ್ ಆಗ್ಬಿಟ್ಟಿದ್ದೆ. ಅದು worst and best also, because ಯಾಕೆ ನಾನು ಮಿಸ್ ಆಗಿದೆ ಅಂದ್ರೆ, ಆ ನನ್ ಪೇರೆಂಟ್ಸ್ ನಾನು ಹೇಳಿದ್ದನ್ನ ಕೇಳ್ತಾ ಇಲ್ಲ ಅಂದ್ಬಿಟ್ಟು ನಾನು ಏನೋ ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಹೇಳ್ತಾ ಇದ್ದೆ, ಬಟ್ ಅವ್ರು ಕೇಳಿಸ್ಕೊಂತಾನೆ ಇಲ್ಲ. ಸೊ ಇವ್ರಿಗೆ ಮಗಳಂದ್ರೆ ಇಂಪಾರ್ಟೆಂಟೇ ಇಲ್ಲ, ನನ್ ಮಾತೇ ಕೇಳಿಸ್ಕೊಳಲ್ಲ ಅಂದ್ಬಿಟ್ಟು ಹೋಗ್ತಾ ಇದ್ದೆ ಸುಮ್ನೆ. ಹೋಗಿದೀನಿ ಹೋಗಿದೀನಿ ಹೋಗಿದೀನಿ, ಲಾಸ್ಟ್ ಗೇಟಿಗೆ ಬಂದ್ಬಿಟ್ಟು ಅಲ್ಲಿಂದ ರೋಡಿಗೆ ಹೋಗ್ಬಿಟ್ಟಿದೀನಿ. ಇದ್ ನಾನು ಯಾರಿಗೂ ಬೇಡ, ಬೇಡದೆ ಇರೋ ಮಗಳು ಅಂತ ಹೋಗ್ಬಿಟ್ಟಿದೀನಿ. ಅವಾಗ ನನಗೊಂದು ಹ್ಮ್ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದೆ ಅನ್ಸುತ್ತೆ.
ನೋಡಿ ಸರ್, ಅದಕ್ಕೆ ಬೇಡದಿರೋ ಮಗುನ ನಾನು ಇಟ್ಸ್ಕೊಂಡಿದೀನಿ, ನಾನ್ ಪಡ್ಕೊಂಡಿದ್ದೀನಿ.
ಆಮೇಲೆ ಆಮೇಲೆ ಅವರು ಆಲ್ಸೋ ನನ್ನ ಪೇರೆಂಟ್ಸ್ ಎಷ್ಟು ಲವ್ ಮಾಡ್ತಾರೆ ಅಂತ ಆಮೇಲೆ ಗೊತ್ತಾಗಿದ್ದು ಕೂಡ ಅವತ್ತೇ ನನಗೆ. ಯಾಕಂದ್ರೆ ಅಷ್ಟು ಹುಡ್ಕಾಡಿ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ನಾನು ತುಂಬಾ ದೊಡ್ಡ ವಿಷಯ ಆಗ್ಬಿಟ್ಟಿತ್ತು ಅದು. ಆಮೇಲೆ ನಮ್ಮ ಅಮ್ಮಂಗ್ ನಾನು ನೀನು ಮೊಸಳೆ ಕಣ್ಣೀರ್ ಹಾಕ್ಬೇಡ ಅಂತ ಹೇಳಿದ್ದೆ. ಆ ಆ ಡೈಲಾಗ್ನ ನಮ್ಮ ಅಮ್ಮ ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ, ಚಿಕ್ಕ ಮಗು ಆ ತರ ಹೇಳಿದ್ದೆ ಅಂತ.
ಎಂತ ಸೂಪರ್.
ಸೊ ಅವರು ಎಷ್ಟ್ ಪ್ರೀತಿ ಮಾಡ್ತಾರೆ ಅಂತಾನೂ ಗೊತ್ತಾಯ್ತು. ಅಂಡ್ ಕಳ್ಕೊಂಡಿದ್ದು ತುಂಬಾ ಎಕ್ಸ್ಪೀರಿಯನ್ಸ್, ಬೆಸ್ಟ್ ವರ್ಸ್ಟ್ ಎರಡು ಅದೇ ನನ್ಗೆ.
ಇವ್ರು ಚಿಕ್ಕ ವಯಸ್ಸಲ್ಲೇ ಪೊಲೀಸ್ ಸ್ಟೇಷನ್ ಹತ್ತವ್ರೆ, ನಾನು ಇವಾಗ ಹತ್ತಾ ಇದೀನಿ ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್ ಎಲ್ಲ ಹತ್ತಿಲ್ಲ, ಬಟ್ ಅವತ್ತಿನ ಸಿಕ್ತೆ.
ಕಳ್ದೋಗಿರೋ ಮಗು ಪೊಲೀಸ್ ಸ್ಟೇಷನ್ ಸಿಕ್ಕಿರೋದು ಇದು.
ಅಲ್ಲಿರೋ ಪೊಲೀಸ್ಗೆ ಕೇಳಿದ್ರು.
ಇವ್ರನ್ನ ನೋಡಿದ್ರೆ ಕನ್ನಡದವ್ರ ತರ ಅನ್ಸ್ತಾರ ಇವ್ರು ಯಾರಾದ್ರೂ? ನೀವ್ ಯಾರು ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಇವ್ರು ಕನ್ನಡದವ್ರ ತರ ಅನ್ಸ್ತಾರ? ಯಾರೋ ನಾರ್ತ್ ಇರೋ ಹುಡುಗಿ. ನಾನು ಫಸ್ಟ್ ಡೇ ಬಂದಾಗ್ಲೂ ಅನ್ಕೊಂಡೆ, ಥೋತೇರಿಕೆ ಯಾವ್ದೋ ಹಿಂದಿ ಹುಡುಗಿ ಹಿಂದಿ ಇವ್ರು ಕೊಟ್ಬಿಟ್ರ ನನಗೆ ಮಿಸ್ ಆಗಿ ಅಂತ. ಆಮೇಲೆ ಶಿವಮೊಗ್ಗದ ಹುಡುಗಿ ಅಂತ ಗೊತ್ತಾಗಾದ್ಮೇಲೆ ಫುಲ್ ಖುಷಿ ಆಗೋಯ್ತು ಅವಾಗ.
ನಮ್ ಶಿವಮೊಗ್ಗ ಕಡೆ ಬಂದ್ರೆ, ಸಾಗರ ಕಡೆ ಬಂದ್ರೆ ಎಲ್ಲಾ ಹುಡ್ಗಿರು ಅಷ್ಟೇ ಚೆನ್ನಾಗಿರ್ತಾರೆ.
ಹೌದು, ನನಗೆ ಎಷ್ಟೇ ಚೆನ್ನಾಗಿರ್ಲಿ ನೀವೇ ನಂಗೆ ಬೇಕು.
ಓಕೆ, ನಿಮ್ಮ ಬಾಲ್ಯದ ಒಂದು ಒಳ್ಳೆ ಕ್ಷಣ ನೆನೆಸ್ಕೊಳ್ತೀನಿ.
ಆ ನಾನ್ ಇಂಡಸ್ಟ್ರಿಯಿಂದ ಬಂದಿರೋದಕ್ಕೋಸ್ಕರ ನಾನ್ ಮೊದಲನೇ ಸರಿ ನಾನು ಅಂದ್ರೆ ಸೆಟ್ಗೆ ಹೋಗಿದ್ದು, ಆ ಶೂಟಿಂಗ್ ಸೆಟ್ಗೆ ಹೋಗಿದ್ದೆ ನಾನು ನಮ್ ಬಾಸ್ ಸಿನಿಮಾ ಸಾರಥಿಗೆ, ನಾ ಅಪ್ಪನ ಜೊತೆ. ಅಲ್ಲಿ ಅತಿರಥ ಮಾರಥ ಸಾರಥಿ ಅಂತ ಒಂದು ಸಾಂಗ್ದು ಶೂಟ್ ನಡೀತಿತ್ತು. ಅದೇ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಂತ ಅನ್ಕೊಂತೀನಿ. ಅಂದ್ರೆ ಅದಕ್ಕಿಂತ ಬಿಫೋರ್ ಹೋಗಿರ್ತೀನಿ, ನಂಗೆ ನೆನಪಿರಲ್ಲ. ಆ ತುಂಬಾ ಕಣ್ಣಾರೆ ನಮ್ಮ ಅಪ್ಪನ ಜೊತೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಅದೇ ನನ್ನ ಫಸ್ಟ್ ಜರ್ನಿ ಸಿನಿಮಾದು ಅಂತ.
ಓಕೆ, ನೀವು ಓದಿದ ಶಾಲೆ ಹೆಸರು ಜೊತೆಗೆ ಓದಿದ ಎಲ್ಲಿ?
ನಾನ್ ತುಂಬಾ ಒಂದು ಸ್ಕೂಲ್ ನಾನು ಮೆನ್ಷನ್ ಮಾಡಕ್ ಇಷ್ಟಪಡಲ್ಲ ಇವಾಗ, because ನಾನು ಒಂದು ಫೈವ್ ಸಿಕ್ಸ್ ಸ್ಕೂಲ್ಸ್ ಅಲ್ಲಿ ಓದಿದೀನಿ, ಹಾಗಾಗಿ ಮೆನ್ಷನ್ ಮಾಡಲ್ಲ, ಬೇಜಾರಾಗುತ್ತೆ.
Outstanding student outstanding student ಇವರು. ನಾನು ಓದಿದ್ದು ಕೇಂದ್ರ ವಿದ್ಯಾಲಯ ಅಂದ್ಬಿಟ್ಟು, ಏರ್ ಫೋರ್ಸ್ ಸ್ಕೂಲ್ ಅದು. ಅಲ್ಲಿ ಓದಿದ್ದು ಟೆಂತ್ ಗಂಟ ಅಲ್ಲೇ ಓದಿದ್ದು. ಅದಾದ್ಮೇಲೆ ಪಿ ಯುಗೆ ನಾನು ಸಿಂಧಿ ಕಾಲೇಜಿಂದ ಶಿಫ್ಟ್ ಆದೆ. ಡಿಗ್ರಿ ನಾನು ಮಾಡಿಲ್ಲ.
ನಾನು ಕಾಲೇಜ್ ಓದಿದ್ದು ಹೇಳ್ತೀನಿ, because ನಾನು ಪೂರ್ತಿ ಫೈವ್ ಇಯರ್ಸ್ ಒಂದೇ ಕಾಲೇಜಲ್ಲಿ ಓದಿದ್ದು, ಪಿ ಎಸ್ ಅಂತ.
ಹೌದು, ಇವ್ರ ಕಾಲೇಜ್ಗೆ ಇವ್ರ ಕಾಲೇಜ್ಗೆ ಹೋಗಿದ್ವಿ ನಾವು, ಸಾಕಾಗೋಯ್ತು.
ನನ್ ಕಾಲೇಜ್ಗೆ ರಕ್ಷಕ್ ಕೂಡ ಬಂದಿದ್ದ.
ಏನ್ ಕಾಟ ಕೊಟ್ರು?
ಐವತ್, because ನಮ್ ಕಾಲೇಜ್ ಐವತ್ ಎಕರೆ ಇದೆ.
Fifty acres. ನಾನು ಸರ್ ಶೂಟ್ ಇಲ್ಲೆಲ್ಲ ಮಾಡ್ಬೇಕಾ ಅಣ್ಣ?
ಬ್ಯೂಟಿಫುಲ್ ಕ್ಯಾಂಪಸ್,
ಬೇಡ, ಬರೀ ಗಾರ್ಡನ್ ಮಾತ್ರ ಮಾಡಿ, ಇಲ್ಲಿ ಪಾತ್ವೆ ಹತ್ರ ಗೇಟ್ ಹತ್ರ ಮಾಡಿ ಅಣ್ಣ ಸಾಕು. ನಾನು ಆ ಗೇಟ್ ನೋಡ್ಬಿಟ್ಟೆ ಸುಸ್ತಾಗೋಯ್ತು ನನಗೆ. ಐವತ್ತು ಎಕರೆ ನಡಿಬೇಕಾ ಇವಾಗ, ನಮ್ಮ ತಾಯಣ್ಣಗ್ಲು ಆಗಲ್ಲ ಅಂದೆ ನಾನು ಅವಾಗ.
ತುಂಬಾ ಬ್ಯೂಟಿಫುಲ್ ಕ್ಯಾಂಪಸ್. ರಕ್ಷಕ್ ನಾನು ಕೂಡ ನಮ್ ಕಾಲೇಜ್ಗೆ ಹೋಗಿ ಇಬ್ರು ಒಟ್ಟಿಗೆ ಟೈಮ್ ಟೈಮ್ ಪಾಸ್ ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ಬಂದಿದ್ವಿ, ಚೆನ್ನಾಗಿತ್ತು.
ಯಾವ ವಿಷಯಕ್ಕೆ ಅಪ್ಪ ಅಮ್ಮನ ಕೈ ಬೈಸ್ಕೊಂಡಿದ್ರಿ?
ಏನ್ ಸರ್ ಈ ತರ ಪ್ರಶ್ನೆ ಕೇಳ್ತೀರ? ನಾವು ನಮ್ಮಪ್ಪ ಹೊಡೆದಿರೋ ದಿನಾನೇ ಇಲ್ಲ, ಬೈಸ್ಕೊಂಡಿರೋ ದಿನಾನೇ ಇಲ್ಲ. ನಮ್ಮಪ್ಪ ನಂಗೆ ಬೈದಿಲ್ಲ ಅಂದ್ರೆ ನಂಗೆ ಭಯ ಆಗೋದು, ಓ ಇವತ್ತೇನೋ ತುಂಬಾ ಒಳ್ಳೆ ಕೆಲಸ ಮಾಡಿದೀನಿ ಅಂತ. ಎಲ್ಲ ದಿನಾನು ಬೈಸ್ಕೊಂಡಿರ್ತೀನಿ. ಇವತ್ತು ನಮ್ಮ ಅಮ್ಮಮ್ಮ ನಂಗೆ ಬುದ್ಧಿ ಹೇಳ್ತಾರೆ, ನೀನ್ ಹಿಂಗ್ ಮಾತಾಡು ಹಿಂಗಿರು ಅಂದ್ಬಿಟ್ಟು ಅಷ್ಟೇ. ಅದ್ ಬಿಟ್ರೆ ಎರಡ್ ಸೈಡಿಂದಾನು ಇದೆ.
ನನ್ಗೆ ನನಗೆ ಎಲ್ರು ಆಕ್ಚುಲಿ ಯಾಕೆ ಲೇಟ್ ಆಗಿ ಬರ್ತೀರಾ ಮನೆಗೆ ಆ ಹಂಗೆಲ್ಲ ಬೈತಾರೆ ಯೂಶಲಿ ಪೇರೆಂಟ್ಸ್. ಆದ್ರೆ ನಮ್ ಮನೆಯಲ್ಲಿ ಹೋಗು ಆಚೆಗೆ, ಏನಾದ್ರೂ ಮಾಡು, ಮನೆಯಲ್ಲೇ ಇರ್ಬೇಡ ಅಂತ ಬೈತಾ ಇರ್ತಾರೆ. ಯಾಕಂತಂದ್ರೆ ಅಷ್ಟು ನಾನು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಲ್ಲಿ ಓದಿರೋದ್ರಿಂದ ಈಗ ನಾನು ಮನೇಲೇ ಇರ್ತೀನಿ, ಮನೆ ಬಿಟ್ಟು ಆಚೆನೇ ಹೋಗಲ್ಲ ಎಲ್ಲೂ. ಸೊ ಹೋಗು, ಮಿಂಗಲ್ ಆಗು, ಸೋಷಿಯಲೈಸ್ ಆಗು ಅಂತ ಆ ವಿಷಯಕ್ಕೆ ಬೈತಾ ಇರ್ತಾರೆ.
ತಲೆ ಕೆಡ್ಸ್ಕೊಂಬಿಡಿ, ನಮ್ಮನೆ ಇದೆ, ನೀವು ನಮ್ಮನೆಗ್ ಬನ್ನಿ, ಆರಾಮಾಗಿರ್ಬೋದು.
ಚೈಲ್ಡ್ಹುಡ್ ನಲ್ಲಿ ಒಂದು ಫೇವ್ರೆಟ್ ಟಿವಿ ಶೋ ಅಂತಂದ್ರೆ ಯಾವ್ದು?
ಆ ನಂದು ಇವತ್ತಿಗೂ ಎಲ್ರಿಗೂ ನೆನಪಿದೆ ಅದು. ಆ ಫಸ್ಟ್ ಶೋ ನಾನು ಮಾಡಿದ್ದು ಅಂತ ಹೇಳಿದ್ರೆ ಜೀನ್ಸ್ ಅಂದ್ಬಿಟ್ಟು ಇ ಟಿವಿ ಅಂತ ಬರ್ತಿತ್ತು. ಅವಾಗ ನಾನು ಅಂದ್ರೆ ಎಷ್ಟು ಅಮೌಂಟ್ ನಾನು ಗೆದ್ದಿದ್ದೆ ಅದನ್ನ. ಅದಾದ್ಮೇಲೆ ಮಜಾ ಟಾಕೀಸ್ ಅಂತ ಒಂದ್ ಶೋ, ಇವತ್ತಿಗೂ ಎಲ್ರಿಗೂ ಅದು ನೆನಪಿದೆ. ನಾನ್ ಬಂದು ಡಾನ್ಸ್ ಆಡಿದ್ದು, ಡೈಲಾಗ್ ಹೇಳಿದ್ದು. ಅವಾಗ್ಲೇ ಹೇಳ್ತಿದ್ರು ಏನು ಪ್ರೋ ಆಕ್ಟಿವ್ ಕಿಡ್ ಇವನು, ಅವಾಗ್ಲೇ ಸಖತ್ತಾಗಿ ಮಾತಾಡ್ತಿದ್ದ, ಅವಾಗ್ಲೇ ಇಷ್ಟೆಲ್ಲ ಮಾತಾಡ್ತಿದ್ದ ಅಂತ ನಮ್ ಬಾಸ್ ಮುಂದೆ ನಮ್ಮ ಅಪ್ಪನ್ ಮುಂದೆ ಡಾನ್ಸ್ ಆಡಿದ್ದು.
ನಾನು ಛೋಟಾ ಭೀಮ್ ನೋಡ್ತಿದ್ದೆ. ಅದ್ ಬಿಟ್ರೆ ಕನ್ನಡ ಚಿಂಟು ಟಿವಿಯಲ್ಲಿ ಹೈಡಿ ಅಂತ ಬರ್ತಿತ್ತು. ಹೈಡಿ ಹೈಡಿ ಎಲ್ಲರ ಮನಸ್ಸನ್ನು ಗೆದ್ದವಳು ಹೈಡಿ ಅಂತ.
ನನ್ನ ಈ ತರ ಮಾಡ್ಕೊಂಡ್ಸಿದಾರೆ ಸರ್, ಏನ್ ಮಾಡೋದು.
ಸೊ ಅದ್ ನನಗೆ ತುಂಬಾ ಇಷ್ಟ ಆಗಿತ್ತು, ಛೋಟಾ ಭೀಮ್ ಅಂಡ್ ಹೈಡಿ ಅದೆರಡು.
ಓಕೆ, ಇವತ್ತಿಗೂ ನಿಮ್ಮ ಕುಟುಂಬದಲ್ಲಿ ಒಂದು ಒಳ್ಳೆ ಮೆಮೊರಿ ಇದೆ ಅಂತಂದ್ರೆ ಯಾವ್ದು?
ಯಾವ್ದು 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 ತುಂಬಾ ಮೆಮೊರೀಸ್ ಇದೆ.
ಒಂದ್ ಬೆಸ್ಟ್.
ಬೆಸ್ಟ್ ಅಂದ್ರೆ ನನಗೆ ಗೋಲ್ಡ್ ಅಂದ್ರೆ ಇಷ್ಟ. ಯಾವ್ಯಾವಾಗ ನನ್ ಕರ್ಕೊಂಡು ಹೋಗಿ ನನ್ನ ಪೇರೆಂಟ್ಸ್ ಗೋಲ್ಡ್ ಕೊಡಿಸ್ತಾರೆ, ಅದ್ ನನಗೆ ಬೆಸ್ಟ್.
ಅದಕ್ಕೆ ನಾನು ಚಿನ್ನದ್ದೇ ಚೆಕ್ ಕೊಟ್ಟಿರೋದು ನನಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಇಂದ ಸರವಣ ಸರ್, ಅದಕ್ಕೋಸ್ಕರ ಇವ್ರಿಗೂ ಚಿನ್ನನೇ ಕೊಡಿಸ್ಬೇಕು.
ಓಕೆ
ಆ ನನ್ನ ಲೈಫ್ ಅಲ್ಲಿ ಅಂತ ಹೇಳಿದ್ರೆ ನಮ್ಮ ಅಕ್ಕನ ಮದ್ವೆ ಆದಾಗ ನನ್ನ ಇಡೀ ಫ್ಯಾಮಿಲಿ ಸೇರಿ ಅದನ್ನ ಒಂದ್ ಎಂಜಾಯ್ಮೆಂಟ್ ಮಾಡಿದ್ದು, ಇಡೀ ಒಂದ್ ಸೆಲೆಬ್ರೇಷನ್ ಮಾಡಿದ್ದಿತ್ತಲ್ಲ, ಅದೊಂದು ನನ್ನ ಬೆಸ್ಟ್ ಮೂಮೆಂಟ್ ನಮ್ಮ ಅಕ್ಕನ ಮದ್ವೆ ಟೈಮಲ್ಲಿ.
ಓಕೆ ಎಂಟರ್ಟೈನ್ಮೆಂಟ್ ಫೀಲ್ಡಿಗೆ ಬಂದಾಗ ಯಾರಾದ್ರೂ ನಿಮ್ಮನ್ನು ಡಿಮೋಟಿವೇಟ್ ಮಾಡಿರೋದಿದೆಯಾ?
ಹಾ, ನಿನ್ಗೆ ನಿನಗೆ
ಯಾರು ಹೇಳಿ?
ಸರ್ ನಮ್ ಇಂಡಸ್ಟ್ರಿಲಿ ಆತರ ಯಾರಾದ್ರೂ ಇದಾರ ಸರ್ ಡಿಮೋಟಿವೇಟ್ ಮಾಡುವಂತವ್ರು? ಎಲ್ಲ ಒಳ್ಳೆ ಮನ್ಸಿರೋರು, ಯಾರು ಹಂಗೆಲ್ಲ ಮಾಡಲ್ಲ, ಎಂಕರೇಜ್ ಮಾಡ್ತಾರೆ ಇನ್ನ ಚೆನ್ನಾಗ್ ಮಾಡು ಅಂತ. ನಂಗೆ ಯಾರು ಆತರ ಮಾಡಿಲ್ಲ.
ನನ್ಗೆ ಖಂಡಿತ ಆಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ ಕರಿಯರು ನನ್ಗೆ ಆಡಿಯನ್ಸ್ ಸಪೋರ್ಟ್ ತುಂಬಾ ಇತ್ತು. ಸೊ ಹಾಗಾಗಿನೇ ನಂದು ಕ್ಯಾರೆಕ್ಟರ್ ನಾನು ಫಸ್ಟ್ ಮಾಡಿದ್ದು ಸೀರಿಯಲ್ ಅಲ್ಲಿ ಒಂದು ಸೈಡ್ ರೋಲ್ ತರ ಇದ್ದಿದ್ ಕ್ಯಾರೆಕ್ಟರು ಹೋಗ್ತಾ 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 ಮೇನ್ ಲೀಡ್ ಆಗಿ ಕನ್ವರ್ಟ್ ಆಯ್ತು. ಸೊ that's how ನನ್ಗೆ ಆಡಿಯನ್ಸ್ ಸಪೋರ್ಟ್, ನನ್ನ ಟ್ಯಾಲೆಂಟ್ಗೆ, ಸ್ಕಿಲ್ಸ್ಗೆ ಸಿಕ್ಕಂತ ಒಂದು ಪ್ರೋತ್ಸಾಹ. ಅದ್ ಬಿಟ್ರೆ ನನ್ಗೆ ಆ ಟೈಮಿಂಗ್ ಅಲ್ಲೇ ಸ್ವಲ್ಪ ಡಿಮೋಟಿವೇಟ್ ಮಾಡಿರೋರು ಇದ್ದಾರೆ. ನೀವು ಕನ್ನಡದ ಹುಡುಗಿ ತರ ಇಲ್ಲ, ಸೊ ಕನ್ನಡದ ಕ್ಯಾರೆಕ್ಟರ್ಗಳಿಗೆ ಸೂಟ್ ಆಗಲ್ಲ, ಅಂಡ್ ಲ್ಯಾಂಗ್ವೇಜ್ ಅಲ್ಲಿ ಕನ್ನಡನೇ ನನ್ಗೆ ಅವಾಗ ಸ್ವಲ್ಪ ನಾನು ಕಮ್ಯುನಿಕೇಟೇ ಮಾಡ್ತಾ ಇರ್ಲಿಲ್ಲ ಯಾರ ಜೊತೆ, ಮನೆಯಿಂದ ಆಚೆ ಬರೋದು, ಫ್ರೆಂಡ್ಸ್ ಮಾಡೋದು, ಮಾತಾಡ್ತಾನೆ ಇರ್ಲಿಲ್ಲ. ಸೊ ಹಾಗಾಗಿ ಆ ಬೇಸಿಕಲಿ ನೀವು ಕನ್ನಡದ ಹುಡುಗಿ, ಕನ್ನಡದ ಕ್ಯಾರೆಕ್ಟರ್ಗೆ ಸೂಟ್ ಆಗಲ್ಲ ಅನ್ನೋ ತರ ಡಿಮೋಟಿವೇಟ್ ಮಾಡಿದ್ದಾರೆ. ಅಂಡ್ ಕೆಲವೊಂದ್ ಕಡೆ ಕಷ್ಟ ಸುಖ ಎರಡು ಇದೆ. ತುಂಬಾ ಪ್ರಾಜೆಕ್ಟ್ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ನನ್ಗೆ ಆ ತರದೆಲ್ಲ ಕಷ್ಟಗಳು ಬಂದಿದೆ, ಡಿಮೋಟಿವೇಟ್ ಮಾಡಿದ್ದಾರೆ ಖಂಡಿತವಾಗಿನೂ. ಹಾಗೆ Zee Kannada ಕ್ಕೆ ಬಂದ್ಮೇಲೆ ನನಗೆ ಅಷ್ಟೇ ಸಪೋರ್ಟ್ ಸಿಕ್ಕಿದೆ. So I am so happy about it. ನನ್ಗೆ ಕತ್ತಲೆ ನೋಡಿದವರಿಗೆ ಬೆಳಕಿನ ಅನುಭವ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನನಗೆ ಕತ್ತಲಲ್ಲಿ ಇತ್ತು ಒಂಥರ ನನ್ನ ಲೈಫ್, Zee Kannada ಕ್ಕೆ ಬಂದ್ಮೇಲೆ ಬೆಳಕಿಗೆ ಬಂದಿದೆ. So thank you so much Zee Kannada.
ನನ್ಗೆ ಕತ್ಲು ಅನ್ನೋದೇ ಗೊತ್ತಿಲ್ಲ ಸರ್, ಸೂರ್ಯನೇ ತಗೊಂಬಂದ್ ನನ್ ಜೀವನ ಕೊಟ್ಟಿದ್ದಾರೆ, ಇನ್ನೇನ್ ಬೇಕು, ಬೆಳಕೆ ಬಂದಿದೆ.
ಓಕೆ, ಇನ್ನ ಫೈವ್ ಇಯರ್ಸ್ ಆದ್ಮೇಲೆ ನಿಮ್ಮನ್ನ ನೀವು ಹೇಗೆ ನೋಡ್ಕೊಳಕ್ ಇಷ್ಟಪಡ್ತೀರಿ?
ನನ್ನ ಹಣ ಹೇಳಿ.
ಇನ್ನ ಫೈವ್ ಇಯರ್ಸ್ ಆದ್ಮೇಲೆ ನಾನು ಆಕ್ಚುಲಿ ಒಂದು ಆಕ್ಟ್ರೆಸ್ ಆಗಿ ಸಕ್ಸಸ್ಫುಲ್ ಆಗೋದು ಒಂದ್ ಕಡೆ ಆದ್ರೆ, ಒಂದು ಬಿಸ್ನೆಸ್ ವುಮನ್ ಆಗಿ ಕೂಡ ನೋಡ್ಕೊಳ್ಬೇಕು ನನ್ನನ್ನ ನಾನು ಅಂತ ಆಸೆ ಇದೆ.
ಇನ್ನೊಂದು ಫೈವ್ ಇಯರ್ಸ್ ಅಲ್ಲಿ ನಾನು ಕಳ್ಕೊಂಡಿರೋದೆಲ್ಲ ವಾಪಸ್ ಪಡ್ಕೊಬೇಕು. ಆ, ಎಲ್ಲ ಚೆನ್ನಾಗಾದ್ಮೇಲೆ, ಜೀವನ ತುಂಬಾ ಚೆನ್ನಾಗಾದ್ಮೇಲೆ ಅವಾಗ ಒಂದೊಳ್ಳೆ ಲೈಫ್ ಪಾರ್ಟ್ನರ್ ಆಗ್ತೀನಿ, ಮದ್ವೆ ಆಗ್ತೀನಿ, ಒಂದೊಳ್ಳೆ ಹೀರೋ ಆಗ್ಬೇಕು ಇಂಡಸ್ಟ್ರಿಲಿ. ನನ್ನ ಕನ್ಸದು, ನಮ್ ತಂದೆ ಆಸೆ ಅದು, ಅದನ್ನ ಈಡೇರಿಸ್ತೀನಿ ಅಷ್ಟೇ.
ರಕ್ಷಕ್ ತುಂಬಾ ಚೆನ್ನಾಗಿ ಹಾಡಾಡ್ತಾರೆ. ರಮೋಲಾಗೋಸ್ಕರ ಈ ಟೈಮಲ್ಲಿ ಏನ್ ಹಾಡಾಡ್ಬೋದು?
ಡಾಕ್ಟ್ರು ಡಾಕ್ಟ್ರು ನಿನ್ನೆ ಹೇಳಿದಾರೆ, ನೀನ್ ಜಾಸ್ತಿ ಎಲ್ಲ ಆಡಾಡಕ್ ಹೋಗ್ಬೇಡ, ಯಾಕಂದ್ರೆ ನಿನ್ನ ಥ್ರೋಟಲ್ಲಿ ಏನಾಗುತ್ತೆ ಅಂತ ನನ್ಗೆ ಗೊತ್ತಾಗಲ್ಲ ಅಂತ. ಅದಕ್ಕೋಸ್ಕರ ಎಲ್ರಿಗೂ ತುಂಬಾ thanks, ಎಲ್ಲ ಸಪೋರ್ಟ್ ಮಾಡಿದ್ದೀರಾ ಭರ್ಜರಿ ಬ್ಯಾಚುಲರ್ಸ್.
ಒಂದ್ ಹಾಡು ಒಂದ್ ಹಾಡು ಮೆಂಟರ್ಗೋಸ್ಕರ
ಇಲ್ಲ
ಹೌದು, ರಕ್ಷಕ್ ಚೆನ್ನಾಗಿ ಹಾಡು ಹೇಳ್ತಾನೆ ಅಂತ ನಿಮಗೆ ಹೇಗ್ ಗೊತ್ತಾಯ್ತು?
ಹಾ,
ಹಾಡಾಡ್ತಾ ಇರ್ತಾರೆ, ಅವಾಗ ನೋಡ್ತೀವಿ ನಾವು.
ಓ,
ಅದು ನೀವು ಕಾಲ್ ಮಾಡಿದಾಗ ಅದು ಬೇರೆ ಹಾಡು, ಇದು ಬೇರೆ ಹಾಡು, ಅದಕ್ಕೋಸ್ಕರ.
ಕಾಲ್ ಮಾಡ್ದಾಗೆಲ್ಲ ರಕ್ಷಕ್ ಮಾತಾಡಲ್ಲ ಅನ್ಸುತ್ತೆ, ಹಾಡೇ ಹೇಳ್ತಾನೇನೋ. ಹೇಳು. ಹೌದು, ಸ್ವಲ್ಪ ತುಂಬಾ ಅಲ್ಲ, ಸ್ವಲ್ಪ ಚೆನ್ನಾಗ್ ಹಾಡು ಹೇಳ್ತಾನೆ.
ಅಟ್ಲೀಸ್ಟ್ ಯಾವ್ದಾದ್ರು ಸ್ಕಿಟ್ ಅಲ್ಲಿ ನಡೆದಂತ ಒಂದು ಚಿಕ್ಕ ಡೈಲಾಗ್ ಏನಾರು
ಚಿಕ್ಕ ಡೈಲಾಗು
ರಮೋಲಾರ್ನು ಹೇಳ್ಬೋದು, ಇಲ್ಲ ರಕ್ಷಕಗಳು ಇಬ್ರಲ್ಲಿ ಯಾವ್ದಾದ್ರು ಒಬ್ರು.
ನೀವ್ ಹೇಳಿ ನೋಡೋಣ.
ಕಾಫಿಗ್ ಬರ್ತೀಯಾ ಅಂತ ಕೇಳ್ತೀಯ, ಅದಕ್ಕೆಲ್ಲ ಬರಲ್ಲ, ನೀನು ಬರ್ತೀನಿ ಅಂತ ಹೇಳ್ತೀನಿ ಅಲ್ವಾ? ಅದಾ
ಅದಲ್ಲ, ಅದು ರೊಮ್ಯಾಂಟಿಕ್ ಇಲ್ಲ,
ಇಲ್ಲಾಂದ್ರೆ ಬುಲ್ಬುಲ್ ಯಾವ್ದಾದ್ರು ಒಂದು ಚಿಕ್ಕ ಡೈಲಾಗ್.
ಹ್ಮ್ ಫುಲ್
ಅದೇ ಅದನ್ನೇ ಅದನ್ನೇ ನೋಡ್ತಾ ಇದ್ದೀನಿ.
ಏ ಮೊನ್ನೆ ರಾಧಿಕಾ ಪಂಡಿತ್ ಕಳ್ಸಿದ್ನಲ್ಲ, ಆ, ನೀನ್ ನನ್ಗೆ ಎಷ್ಟು ಇಷ್ಟ ಪಡ್ತೀಯಾ
ಅದೇ ಅದೇ ಶಾಸ್ತಿದ್ದು ಶೇರ್ ಮಾಡಿದ್ವಲ್ಲ ನಾವು.
ಅದು ಅದೇ ಕಣ, ಏನೋ ಲವ್ ಮಾಡ್ತಿದ್ದೆ, ನಂದಿನ್ನೂ ಕನ್ಫರ್ಮ್ ಇಲ್ಲ, ಅದು ಅದೇ ಹೇಳೋಣ. ಆ, ರಾಧಿಕಾ ಪಂಡಿತ್ ಅವ್ರದ್ದು ಅಂಡ್ ಯಶ್ ಸರ್ದು ಡ್ರಾಮಾ ಮೂವಿಯಿಂದ ಒಂದ್ ಡೈಲಾಗ್ ಇದೆ, ಅದು ಇಷ್ಟ ರೀಕ್ರಿಯೇಟ್ ಮಾಡೋಣ ಅಂತ.
ರೀಕ್ರಿಯೇಟ್ ಹಾ ರೀಕ್ರಿಯೇಟ್ ಮಾಡೋಣ. ಹಾ ಹಾ
ನೀವ್ ಯಾವಾಗ್ಲೂ ನನ್ನ ಹೀಗೆ ಲವ್ ಮಾಡ್ತಾ ಇರಿ.
ಅದು ಪಿಕ್ಸ್. ನೀವು
ನಾನು ನಿಂದು ಸಾರಿ ಸಾರಿ
ನಂದು ಏನ್ ನಾನ್ ನಿಂದು ಏನ್ ನಿಂದು ಹ್ಮ್ ಹ್ಮ್
ತ್ರೀ ಆಯ್ತು. ಆ, ಅಯ್ಯೋ ಹಾ ಫಸ್ಟಿಂದ. ನೀವ್ ನನ್ನ ಹೀಗೆ ಲವ್ ಮಾಡ್ತಾ ಇರಿ,
ಅದು ಪಿಕ್ಸ್. ನೀವು
ನಂದಿನ್ನೂ ಏನು ಗ್ಯಾರಂಟಿ ಇಲ್ಲ.
ಹಾ.
ಹ್ಮ್.